ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನೀವೆಲ್ಲ block buster hit Drishyam cinema ನೋಡೇ ಇರ್ತೀರಾ. ಈ ಚಿತ್ರದಲ್ಲಿ ನಾಯಕ ತನ್ನ ಫ್ಯಾಮಿಲಿನ ಕಾಪಾಡೋಕೆ, ತನ್ನ ಹೆಂಡತಿ ಮತ್ತು ಮಗಳು ಮಾಡೋ ಕೊಲೆಯನ್ನ ಮುಚ್ಚಾಕೋಕೆ ಡೆಡ್ ಬಾಡಿಯನ್ನ ಒಂದು under construction police station foundation ಅಲ್ಲಿ ಹಾಕಿ ಮುಚ್ಚಾಕ್ತಾನೆ. ಅಂದ್ರೆ ಪೊಲೀಸರು ಎಲ್ಲೇ ಹುಡುಕಿದ್ರೂ ಪೊಲೀಸ್ ಸ್ಟೇಷನ್ ಕೆಳಗೆ ಹುಡುಕಲ್ಲ ಅನ್ನೋ ಕಾನ್ಫಿಡೆನ್ಸ್ ನಾಯಕನಿಗೆ. ಇದೇ ಸಿನಿಮಾ ಕಥೆಯ ರೀತಿಯಲ್ಲೇ ಇಲ್ಲೊಬ್ಬ ಕೊಲೆ ಮಾಡಿ ಶವವನ್ನ ನಿರ್ಮಾಣ ಹಂತದಲ್ಲಿದ್ದ ಡ್ಯಾಮ್ ಹತ್ರ ಹೂತಾಕಿ ಬಿಟ್ಟಿದ್ದ. ಆದ್ರೆ ಇವನ ನಸೀಬು ಕೈಕೊಟ್ಟಿತ್ತು. 2 ವರ್ಷದಲ್ಲಿ ಪೊಲೀಸರಿಗೆ ತಗ್ಲಾಕೊಂಡಿದ್ದ. ಆದ್ರೆ ನಾನ್ ನಿಮ್ಗೆ ಹೇಳೋಕೆ ಹೊರಟಿರೋದು ಇದೇ ಸ್ಟೋರಿಯ ಇನ್ನೊಂದು ಕೆಲವು ಇಂಟ್ರೆಸ್ಟಿಂಗ್ ವಿಷಯಗಳನ್ನ. ಅಂದಹಾಗೆ ಅವತ್ತು 2006ರಲ್ಲಿ ನಡೆದಿದ್ದು 13 ವರ್ಷದ ಸಾಫಿಯಾ ಅನ್ನೋ ಪುಟ್ಟ ಪೋರಿಯ ಕೊಲೆ. ಕೊಲೆಯಾಗಿ 18 ವರ್ಷಗಳ ಬಳಿಕ ಈ ಬಾಲಕಿಯ ಮೃತದೇಹವನ್ನ ಅವರ ಕುಟುಂಬಕ್ಕೆ ನೀಡಿದ್ದಾರೆ. 18 ವರ್ಷಗಳ ಬಳಿಕ ಈಗ ಈ ಪೋರಿಯ ಅಂತ್ಯ ಸಂಸ್ಕಾರವನ್ನ ಇದೇ ನವೆಂಬರ್ 11ಕ್ಕೆ ಮಾಡಿದ್ದಾರೆ. ಈ ಅಪರೂಪದ ಕೊಲೆ ರಹಸ್ಯವನ್ನ ನಮ್ಮ Mind It Media ಚಾನೆಲ್ನಲ್ಲಿ ಹೇಳ್ತೀವಿ ನೋಡಿ. ಈ ಮುದ್ದಾದ ಬಾಲಕಿಯ ಹೆಸರು ಸಾಫಿಯಾ, ವಯಸ್ಸು 13 ವರ್ಷ. ಕೊಡಗಿನ ನಿವಾಸಿ ಮೊಯ್ದಾ ಮತ್ತು ಆಯಿಷಾ ಅವರ ಮುದ್ದಿನ ಮಗಳು. ಮನೆಯಲ್ಲಿ ಆರ್ಥಿಕ ತೊಂದರೆ ಇದ್ದಿದ್ರಿಂದ 2006ರ ಡಿಸೆಂಬರ್ನಲ್ಲಿ ಈ ಸಾಫಿಯಾಳನ್ನ ಕಾಸರಗೋಡಿನ ಕೆಸಿ ಹಮ್ಜಾ ಮತ್ತು ಮೈಮುನಾ ದಂಪತಿಯ ಮನೆಗೆ ಮನೆ ಕೆಲಸಕ್ಕೆ ಅಂತ ಸೇರಿಸಿದ್ರು. ಆದ್ರೆ ಕೆಲಸದ ಸಲುವಾಗಿ ಹಮ್ಜಾ ದಂಪತಿ ಗೋವಾಗೆ ಶಿಫ್ಟ್ ಆದ್ರು. ಆಗ ಸಾಫಿಯಾಳನ್ನ ತಮ್ಮ ಜೊತೆಗೆ ಕರ್ಕೊಂಡು ಹೋದ್ರು. ಗೋವಾದಲ್ಲಿ ಸಿವಿಲ್ ಕಾಂಟ್ರಾಕ್ಟರ್ ಆಗಿದ್ದ ಕೆಸಿ ಹಮ್ಜಾ ಅನ್ನೋರ ಮನೆಯಲ್ಲೇ ಈ 13 ವರ್ಷದ ಸಾಫಿಯಾ ಮನೆ ಕೆಲಸ ಮಾಡ್ಕೊಂಡಿದ್ಲು. ಇತ್ತ ಕೊಡಗಿನಲ್ಲಿ ಸಾಫಿಯಾ ತಂದೆ ತಾಯಿ ನಮ್ಮ ಮಗಳು ಎಲ್ಲೋ ಚೆನ್ನಾಗಿದ್ದಾಳೆ ಅಂತ ಅಂದ್ಕೊಂಡು ಆರಾಮಾಗಿದ್ರು. ಆದ್ರೆ ಕೆಲವು ತಿಂಗಳುಗಳು ಆದ್ಮೇಲೆ ಒಂದಿನ ಮೊಯ್ದಾ ಅವರಿಗೆ ಕರೆ ಮಾಡಿದ ಹಮ್ಜಾ, ನಿಮ್ಮ ಮಗಳನ್ನ ಕಾಸರಗೋಡಿಗೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ತುಂಬಾ ತಿಂಗಳುಗಳ ಬಳಿಕ ನಮ್ಮ ಮಗಳು ಬರ್ತಿದ್ದಾಳಲ್ಲ ಅಂತ ತಾಯಿ ಆಯಿಷಾ ತನ್ನ ಮಗಳಿಗೆ ನೆಲ್ಲಿಕಾಯಿ ಅಂದ್ರೆ ತುಂಬಾ ಇಷ್ಟ ಅಂತ ಅದನ್ನ ತಗೊಂಡು ದಂಪತಿ ಇಬ್ರು ಸಾಫಿಯಾಳನ್ನ ನೋಡೋಕೆ ಕಾಸರಗೋಡಿಗೆ ತೆರಳಿದ್ರು. ಆದ್ರೆ ಅಲ್ಲಿಗೆ ಹೋದ ಸಾಫಿಯಾ ಪೋಷಕರಿಗೆ ಶಾಕ್ ಕಾದಿತ್ತು. ಯಾಕಂದ್ರೆ ಅವ್ರ ಜೊತೆ ಮಾತಾಡಿದ ಹಮ್ಜಾ ನಿಮ್ಮ ಮಗಳು ಕಾಣೆಯಾಗಿದ್ದಾಳೆ ಅಂತ ಸಬೂಬು ನೀಡಿದ್ದ. ಈ ಹಮ್ಜಾ ಎಷ್ಟು ಚಾಲಾಕಿ ಅಂದ್ರೆ ಬಾಲಕಿ ತಂದೆ ಮೊಯ್ದಾ ಜೊತೆಗೆ ತಾನೂ ಕಾಸರಗೋಡಿನ ಅದೂರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಾಲಕಿಯ ಮಿಸ್ಸಿಂಗ್ ಕೇಸ್ ದಾಖಲಿಸಿದ್ದ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಹುಡುಕಾಟ ಆರಂಭಿಸಿದ್ರು. ಆದ್ರೆ ಎಲ್ಲೂ ಸಾಫಿಯಾ ಸುಳಿವು ಸಿಗ್ಲಿಲ್ಲ. ಈ ಬಗ್ಗೆ ಸಾಫಿಯಾ ತಂದೆ ತಾಯಿ ಕಾಸರಗೋಡಲ್ಲಿ ಪ್ರತಿಭಟನೆ ಕೂಡ ಮಾಡ್ತಾರೆ. 1.5 ವರ್ಷಗಳ ನಂತರ ಈ ಕೇಸ್ನ ಕೇರಳ ಕ್ರೈಮ್ ಬ್ರಾಂಚ್ ಕೈಗೆತ್ತಿಕೊಳ್ತು. ಆಗ ಹಮ್ಜಾನನ್ನ ಕಸ್ಟಡಿಗೆ ತಗೊಂಡ ಪೊಲೀಸರು ತಮ್ಮದೇ ಶೈಲಿಯಲ್ಲಿ ವಿಚಾರಣೆ ನಡೆಸಿದಾಗ ಕೊಲೆ ರಹಸ್ಯ ಬಯಲಾಗಿತ್ತು. ಹಾಗಾದ್ರೆ ಸಾಫಿಯಾ ಕೊಲೆ ಹೇಗಾಯ್ತು, ಯಾಕಾಯ್ತು ಅನ್ನೋದು ಇಂಟ್ರೆಸ್ಟಿಂಗ್. ಹಮ್ಜಾ ಪೊಲೀಸರಿಗೆ ಕೊಟ್ಟ ಸ್ಟೇಟ್ಮೆಂಟ್ ಪ್ರಕಾರ ಒಂದಿನ ಮನೆಯಲ್ಲಿ ಅಡುಗೆ ಮಾಡ್ತಿದ್ದ ಟೈಮಲ್ಲಿ ಸಾಫಿಯಾ ಮೈ ಸುಟ್ಕೊಂಡ್ಲಂತೆ. ಈ ವೇಳೆ ಸುಟ್ಟ ಗಾಯಗಳಿಂದ ನರಳ್ತಿದ್ದ ಸಾಫಿಯಾಳನ್ನ ನೋಡಿದ ಹಮ್ಜಾಗೆ ಭಯ ಕಾಡಿತ್ತಂತೆ. ಮೊದಲೇ ಸಾಫಿಯಾ ಅಪ್ರಾಪ್ತೆ, ಎಲ್ಲಿ ನಾನೇ ಬಾಲಕಿಯನ್ನ ಸುಟ್ಟಿದ್ದೀನಿ ಅಂತ ನನ್ನ ಮೇಲೆ ಕೇಸಾಗುತ್ತೋ ಅಂತ ಹೆದರುಕೊಂಡು ಶಿಕ್ಷೆಯ ಭಯದಿಂದ ಹಮ್ಜಾ ಬಾಲಕಿ ಸಾಫಿಯಾಳನ್ನ ಕೊಂದು ಹಾಕಿದ್ದಾನಂತೆ. ಅಷ್ಟೇ ಅಲ್ಲ, ಈ ಕ್ರೂರಿ ಬಾಲಕಿಯ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ಗೋವಾದ ಒಂದು ನಿರ್ಮಾಣ ಹಂತದ ಅಣೆಕಟ್ಟು ಸ್ಥಳದಲ್ಲಿ ಎಸೆದು ಸುಮ್ಮನಾಗ್ಬಿಟ್ಟಿದ್ದ. ಸ್ವಲ್ಪ ದಿನ ಸುಮ್ಮನೆ ಇದ್ದ ಹಮ್ಜಾ ನಂತರ ಸಾಫಿಯಾ ತಂದೆ ತಾಯಿಗೆ ಫೋನ್ ಮಾಡಿ ನಿಮ್ಮ ಮಗಳು ಕಾಣಿಸ್ತಿಲ್ಲ, ಎಲ್ಲಿ ಹೋಗಿದ್ದಾಳೋ ಗೊತ್ತಿಲ್ಲ ಅಂತ ನಾಟಕ ಮಾಡಿದ್ದ. ಆದರೆ ಕೊಲೆಯಾಗಿ 2 ವರ್ಷಗಳ ಬಳಿಕ ಅಂದರೆ 2008ರಲ್ಲಿ ಕೊಲೆ ರಹಸ್ಯ ಭೇದಿಸಿದ ಕೇರಳ ಪೊಲೀಸರು ಹಮ್ಜಾನನ್ನ ಸ್ಥಳ ಮಹಜರಿಗೆ ಕರ್ಕೊಂಡು ಹೋದಾಗ ತಾನು ಡೆಡ್ ಬಾಡಿಯ ತುಂಡುಗಳನ್ನ ಎಲ್ಲಿ ಎಸೆದೆ ಅಂತ ಈ ಪಾತಕಿ ತೋರಿಸಿದ್ದಾನೆ. ಆಗ ಈ ಅಂಡರ್ ಕನ್ಸ್ಟ್ರಕ್ಷನ್ ಡ್ಯಾಮ್ ಬಳಿಯಿಂದ ಒಂದು ತಲೆಬುರುಡೆ ಮತ್ತು ಮೂಳೆಗಳು ಮಾತ್ರ ಸಿಕ್ಕಿದ್ವು. ಈ ದೇಹದ ತುಂಡುಗಳೇ ಅಪ್ರಾಪ್ತೆಯ ಕೊಲೆ ಪ್ರಕರಣದ ಪ್ರಮುಖ ಸಾಕ್ಷ್ಯಾಧಾರಗಳಾದವು. ಆದರೆ ಕೊಲೆ ಪ್ರಕರಣ ಸಂಪೂರ್ಣ ಸಾಲ್ವ್ ಆಗೋವರೆಗೂ ದೇಹದ ತುಂಡುಗಳನ್ನು ಕಾಸರಗೋಡು ಜಿಲ್ಲಾ ಸೆಷನ್ ಕೋರ್ಟ್ ತನ್ನ ಸುಪರ್ದಿಯಲ್ಲೇ ಇಟ್ಟಿತ್ತು. 2015ರಲ್ಲಿ ನ್ಯಾಯಾಲಯ ಆರೋಪಿಗೆ ಮರಣದಂಡನೆ ಶಿಕ್ಷೆ ವಿಧಿಸಿತು. ನಂತರ 2019ರಲ್ಲಿ ಕೇರಳ ಹೈಕೋರ್ಟ್ ಈತನ ಶಿಕ್ಷೆಯನ್ನ ಜೀವಾವಧಿ ಶಿಕ್ಷೆಯಾಗಿ ಪರಿವರ್ತಿಸಿತು. ಇಲ್ಲಿ ಕಾಡುವ ಪ್ರಶ್ನೆ ಅಂದ್ರೆ, ನ್ಯಾಯಾಲಯದಲ್ಲಿ ಇಷ್ಟು ವರ್ಷ ಯಾಕೆ ಸಾಫಿಯಾಳ ತಲೆಬುರುಡೆ ಮತ್ತು ಮೂಳೆಗಳನ್ನ ಇರಿಸಲಾಗಿತ್ತು, ಯಾಕೆ ಇವುಗಳನ್ನ ಅಂದೇ ಸಾಫಿಯಾ ಪೋಷಕರಿಗೆ ಹಸ್ತಾಂತರಿಸಲಿಲ್ಲ ಅನ್ನೋದು. ಈ ವೇಳೆ ತಮ್ಮ ಮಗಳ ಮೃತದೇಹ ಬೇಕು ಅಂತ ಪೋಷಕರು ಹಲವು ಬಾರಿ ಮನವಿ ಕೂಡ ಮಾಡಿದ್ರು. ಮೃತ ನಮ್ಮ ಮಗಳನ್ನ ಗೌರವಯುತವಾಗಿ ಬೀಳ್ಕೊಡಬೇಕು, ದಯವಿಟ್ಟು ಆಕೆಯ ದೇಹದ ತುಂಡುಗಳನ್ನ ಕೊಡಿ ಅಂತ ನ್ಯಾಯಾಲಯಕ್ಕೆ ಪೋಷಕರು ಅರ್ಜಿ ಸಲ್ಲಿಸಿದ್ರು. ಈ ಅರ್ಜಿಯನ್ನ ಸ್ವೀಕರಿಸಿದ ನ್ಯಾಯಾಲಯ 18 ವರ್ಷಗಳ ಸುದೀರ್ಘ ವಿಚಾರಣೆಯ ನಂತರ ಸಾಫಿಯಾಳ ತಲೆಬುರುಡೆ ಮತ್ತು ಮೂಳೆಯ ತುಂಡುಗಳನ್ನ ಮೊನ್ನೆ ನವೆಂಬರ್ 11ರಂದು ಒಂದು ಕಾಟನ್ ಬಾಕ್ಸ್ನಲ್ಲಿ ಪ್ಯಾಕ್ ಮಾಡಿ ಹಸ್ತಾಂತರಿಸಿತು. ತನ್ನ ಮಗಳ ದೇಹವನ್ನ 18 ವರ್ಷಗಳ ಬಳಿಕ ಕೈಯಲ್ಲಿ ಹಿಡಿದ ಹೆತ್ತವರ ಕೈಕಾಲುಗಳು ನಡುಗ್ತಿದ್ವು. ಅವರ ಗೋಳು ನೋಡಕ್ಕಾಗ್ತಿರ್ಲಿಲ್ಲ. ಮಗಳ ಅಸ್ಥಿಪಂಜರವನ್ನ ಅದೇ ದಿನ ಕೊಡಗಿನ ಅಯ್ಯಂಗೇರಿ ಮುಹಿಯುದ್ದೀನ್ ಜುಮ್ಮಾ ಮಸೀದಿಗೆ ತಗೊಂಡೋಗಿ ಮುಸ್ಲಿಂ ವಿಧಿವಿಧಾನದ ಮೂಲಕ ಅಂತ್ಯ ಸಂಸ್ಕಾರ ನೆರವೇರಿಸಿದ್ರು. ಪಾಪ, ಹೊಟ್ಟೆಪಾಡಿಗಾಗಿ ತನ್ನ ಅಪ್ಪ ಅಮ್ಮನಿಗೆ ಆರ್ಥಿಕವಾಗಿ ನೆರವಾಗೋಕೆ ಹೋಗಿ ಈ ಪುಟ್ಟ ಬಾಲಕಿ ತನ್ನ ಪ್ರಾಣವನ್ನೇ ಕಳ್ಕೊಂಡ್ಲು. ಸುಟ್ಟೋಗಿದ್ರೆ ತಕ್ಷಣ ಆಕೆಯನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸ್ಬೇಕಿತ್ತಲ್ವಾ? ಹೇಗೋ ಆ ಬಡಜೀವ ಬದುಕ್ತಿತ್ತೇನೋ. ಆದರೆ ಅದನ್ನ ಬಿಟ್ಟು ಈ ಪಾಪಿ ಒಬ್ಬ ಅಮಾಯಕ ಜೀವವನ್ನೇ ತೆಗೆದಿದ್ದಾನೆ. ನ್ಯಾಯಾಲಯವೇನೋ ಇವನಿಗೆ ಜೀವಾವಧಿ ಶಿಕ್ಷೆ ವಿಧಿಸಿದೆ, ಆದರೆ ನಿಜವಾದ ಶಿಕ್ಷೆ ಇವನಿಗೆ ಆ ಭಗವಂತನೇ ನೀಡಬೇಕು. ಸಾಫಿಯ ಆತ್ಮಕ್ಕೆ ಶಾಂತಿ ಸಿಗಲಿ. ಇನ್ನಲಿಲ್ಲಾಹಿ ವ ಇನ್ನ ಇಲೈಹಿ ರಾಜಿಊನ್.